ಪ್ರಾಯೋಜಕರು ಕೇವ ಆಯುರ್ವೇದ.
ನಾಗಿಣಿಯ ಸೇಡಿನ ಕಥೆ. ಇದು ಒಬ್ಬ ರೈತ ಮತ್ತು ಒಂದು ಸರ್ಪದ ನಡುವಿನ ಕಥೆಯಾಗಿದ್ದು, ಇದನ್ನು ಯಾರು ಶ್ರದ್ಧಾಭಕ್ತಿಯಿಂದ ಕೇಳುತ್ತಾರೋ ಅವರ ಜೀವನದ ಸಕಲ ಸಂಕಷ್ಟಗಳು ದೂರವಾಗುತ್ತವೆ ಮತ್ತು ಅವರು ಎಂದಿಗೂ ಬಡತನವನ್ನು ಕಾಣುವುದಿಲ್ಲ ಎಂಬ ನಂಬಿಕೆಯಿದೆ. ತಪ್ಪದೇ ಸಂಪೂರ್ಣವಾಗಿ ನೋಡಿ. ವೀಕ್ಷಕರೇ, ಸರ್ಪದ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಅದರ ಬಳಿ ನಾಗಮಣಿಯೂ ಕೂಡ ಇರುತ್ತದೆ. ಯಾವ ಸರ್ಪದ ಬಳಿ ನಾಗಮಣಿ ಇರುತ್ತದೆಯೋ ಆ ಸರ್ಪವನ್ನು ಇಚ್ಛಾಧಾರಿ ನಾಗ ಎಂದು ಕರೆಯಲಾಗುತ್ತದೆ. ಯಾವ ನಾಗವು ಇಚ್ಛಾಧಾರಿ ಆಗಿರುತ್ತದೆಯೋ ಅದು ಏನು ಬೇಕಾದರೂ ಮಾಡಲು ಸಾಧ್ಯ. ಅದು ಅಸಾಧ್ಯವಾದ ಎಲ್ಲಾ ಕೆಲಸವನ್ನು ಮಾಡುತ್ತದೆ. ಸಣ್ಣ ವಿನಂತಿ, ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಪ್ರಾಚೀನ ಕಾಲದಲ್ಲಿ ಒಬ್ಬ ರೈತನು ಪ್ರತಿದಿನ ತನ್ನ ಹೊಲಕ್ಕೆ ಕೆಲಸ ಮಾಡಲು ಹೋಗುತ್ತಿದ್ದನು. ಆ ರೈತನು ತನ್ನ ಜೋಡಿ ಎತ್ತುಗಳೊಂದಿಗೆ ಹೊಲದಲ್ಲಿ ಉಳುಮೆ ಮಾಡುತ್ತಿದ್ದನು. ಆ ದಿನವೂ ಕೂಡ ಉಳುಮೆ ಮಾಡುತ್ತಾ ಹೊಲದ ಮೂಲೆಗಳು ಮಾತ್ರ ಉಳುಮೆ ಮಾಡುವುದು ಬಾಕಿ ಉಳಿದಿತ್ತು. ಅಲ್ಲಿ ನೇಗಿಲಿನಿಂದ ಉಳಲು ಸಾಧ್ಯವಾಗುತ್ತಿರಲಿಲ್ಲ. ಆದ್ದರಿಂದ ಅವನು ಗುದ್ದಲಿಯನ್ನು ತೆಗೆದುಕೊಂಡು ಪ್ರತಿ ಗದ್ದೆಯ ಮೂಲೆಯನ್ನು ಸಮತಟ್ಟು ಮಾಡುತ್ತಿದ್ದನು. ಹೀಗೆ ಆ ದಿನವೂ ಕೂಡ ಗದ್ದೆಯ ನಾಲ್ಕು ಮೂಲೆಯನ್ನು ಗುದ್ದಲಿಯಿಂದ ಅಗಿಯುತ್ತಿದ್ದನು. ನಾಲ್ಕನೇ ಮೂಲೆಗೆ ಬಂದು ತಲುಪಿದಾಗ ಅಲ್ಲಿ ಗೆದ್ದಲು ಹುಳುಗಳು ಗೂಡನ್ನು ಕಟ್ಟಿದ್ದವು. ಅಲ್ಲಿ ಒಂದು ಚಿಕ್ಕ ಹುತ್ತವಿತ್ತು. ಈಗ ರೈತನು ಆ ಹುತ್ತವನ್ನು ಕೂಡ ಗುದ್ದಲಿಯಿಂದ ಕಡೆಯಲು ಆರಂಭಿಸಿದನು. ರೈತನು ತನ್ನ ಗುದ್ದಲಿಯಿಂದ ಹುತ್ತಕ್ಕೆ ಹೊಡೆಯುತ್ತಿದ್ದಂತೆ ಹುತ್ತವು ಪುಡಿಪುಡಿಯಾಯಿತು ಮತ್ತು ಇಬ್ಬಾಗವಾಯಿತು. ಅದರೊಳಗಿರುವ ಒಂದು ಸರ್ಪವು ಎರಡು ತುಂಡಾಯಿತು. ಸರ್ಪದ ತುಂಡಾದ ದೇಹವನ್ನು ನೋಡಿ ರೈತನು ತುಂಬಾ ದುಃಖಿತನಾದನು ಮತ್ತು ಯೋಚಿಸತೊಡಗಿದನು. ಇಂದು ನನ್ನಿಂದ ಬಹುದೊಡ್ಡ ಅಪರಾಧವಾಗಿದೆ. ರೈತನು ಮನದಲ್ಲಿಯೇ ತುಂಬಾ ಪಶ್ಚಾತ್ತಾಪ ಪಟ್ಟುಕೊಂಡನು. ರೈತನು ಸರ್ಪದ ಎರಡು ತುಂಡನ್ನು ದೂರ ತೆಗೆದುಕೊಂಡು ಬಂದನು ಮತ್ತು ಗಮನವಿಟ್ಟು ವೀಕ್ಷಿಸಿದನು. ಅಗೆದ ಹುತ್ತದ ಒಳಗೆ ಇನ್ನೊಂದು ಸರ್ಪದ ಮರಿಯೂ ಕೂಡ ಇತ್ತು. ಇದನ್ನು ನೋಡಿ ರೈತನಿಗೆ ತುಂಬಾ ದುಃಖವಾಯಿತು ಮತ್ತು ಯೋಚಿಸತೊಡಗಿದನು. ಸರ್ಪದ ಮರಿಯೂ ಕೂಡ ಇದೇ ಸರ್ಪದ ಮರಿಯಾಗಿದೆ. ಆದರೆ ತಂದೆ ಸರ್ಪವಂತೂ ಸತ್ತು ಹೋಗಿದೆ. ಇದು ಎರಡು ತುಂಡಾಗಿದೆ. ಈಗ ಸರ್ಪದ ಮರಿಯ ಪಾಲನೆ ಪೋಷಣೆಯನ್ನು ಯಾರು ಮಾಡುತ್ತಾರೆ? ಇದನ್ನು ಯೋಚಿಸಿ ರೈತನು ತನಗೆ ತಾನೇ ಒಂದು ಪ್ರತಿಜ್ಞೆ ಮಾಡಿಕೊಂಡನು. ಈ ಸರ್ಪದ ಮರಿಯು ನನ್ನಿಂದಾಗಿ ತನ್ನ ತಂದೆಯ ಮಮತೆಯ ನೆರಳನ್ನು ಕಳೆದುಕೊಂಡಿದೆ. ಆದ್ದರಿಂದ ನಾನು ಈಗ ಈ ಪ್ರತಿಜ್ಞೆಯನ್ನು ಮಾಡುತ್ತಿದ್ದೇನೆ. ಈ ಸರ್ಪದ ಮರಿಯನ್ನು ನಾನು ನನ್ನ ಮಗುವಿನಂತೆ ಪಾಲನೆ ಪೋಷಣೆ ಮಾಡುತ್ತೇನೆ. ನನ್ನ ಮಕ್ಕಳಂತೆಯೇ ನೋಡಿಕೊಳ್ಳುತ್ತೇನೆ. ಇದನ್ನು ಯೋಚಿಸಿ ರೈತನು ಸರ್ಪದ ಮರಿಯನ್ನು ಮನೆಗೆ ತೆಗೆದುಕೊಂಡು ಬಂದನು. ಮನೆಗೆ ಕರೆದುಕೊಂಡು ಬಂದು ತನ್ನ ಪತ್ನಿಯಲ್ಲಿ ಹೇಳಿದನು, ಪ್ರಿಯೆ, ಇದು ಸರ್ಪದ ಮರಿಯಾಗಿದೆ. ಇದರ ತಂದೆ ನನ್ನ ಕಾರಣದಿಂದಾಗಿ ಹೊಲದಲ್ಲಿ ಸತ್ತುಹೋಯಿತು. ನನ್ನ ಕೈಯಾರೆ ನಾನು ಅದನ್ನು ಗುದ್ದಲಿಯಿಂದ ಎರಡು ತುಂಡು ಮಾಡಿದೆ. ನನ್ನ ತಪ್ಪಿನ ಪ್ರಾಯಶ್ಚಿತಕ್ಕಾಗಿ ನಾನು ಈ ಮರಿಯನ್ನು ನನ್ನ ಮನೆಗೆ ತೆಗೆದುಕೊಂಡು ಬಂದಿದ್ದೇನೆ ಮತ್ತು ಇದರ ಪಾಲನೆ ಪೋಷಣೆಯನ್ನು ನಾವು ನಮ್ಮ ಮಗುವಿನಂತೆ ಮಾಡೋಣ.
ಆ ರೈತನಿಗೆ ಚಿಕ್ಕ ಮಗನಿದ್ದನು. ಆ ಮಗು ಇನ್ನೂ ಚಿಕ್ಕವನಾಗಿದ್ದನು. ಈಗ ರೈತನ ಪತ್ನಿಯೂ ಕೂಡ ರೈತನ ಮಾತನ್ನು ಒಪ್ಪಿಕೊಂಡಳು. ಅವಳು ತುಂಬಾ ಮುಗ್ಧೆಯಾಗಿದ್ದಳು. ನೇರನಡೆಯ ಸಾಮಾನ್ಯ ಮಹಿಳೆಯಾಗಿದ್ದಳು. ರೈತ ಹೇಳಿದ್ದಕ್ಕೆ ಅವನ ಪತ್ನಿ ಒಪ್ಪಿಕೊಂಡಳು. ತನ್ನ ಗಂಡನಲ್ಲಿ ಹೇಳಿದಳು, ಓ ಪ್ರಿಯ, ಸರಿ, ಮೊದಲೇ ನಮಗೊಬ್ಬ ಪುತ್ರನಿದ್ದಾನೆ. ಈಗ ಮತ್ತೊಂದು ಈ ಸರ್ಪದ ಪುತ್ರನನ್ನು ಕೂಡ ನಮ್ಮ ಪುತ್ರನಂತೆ ಸಾಕಿಸಲಹೋಣ. ನಮ್ಮ ಪುತ್ರನಿಗೆ ತೋರುವ ಪ್ರೀತಿ ಕಾಳಜಿಯನ್ನೇ ಈ ಸರ್ಪದ ಮರಿಗೂ ಕೂಡ ತೋರಿಸೋಣ. ಆ ಹುತ್ತದ ಒಳಗೆ ಸರ್ಪ ಹಾಗೂ ಮರಿಯು ವಾಸವಿದ್ದಾಗ ರೈತನ ಕೈಯಿಂದ ತಂದೆ ಸರ್ಪವು ತನ್ನ ಪ್ರಾಣವನ್ನು ಕಳೆದುಕೊಂಡಿತ್ತು. ಯಾವ ಸಮಯದಲ್ಲಿ ರೈತನ ಕೈಯಿಂದ ಸರ್ಪವು ಸತ್ತು ಹೋಗಿತ್ತೋ ಆ ಸಮಯದಲ್ಲಿ ನಾಗಿಣಿ ಸರ್ಪದ ಹೆಣ್ಣು ಸರ್ಪವು ಆ ಹುತ್ತದಲ್ಲಿ ಇರಲಿಲ್ಲ. ಗಂಡು ಸರ್ಪ ಹಾಗೂ ಮರಿ ಮಾತ್ರ ಆ ಹುತ್ತದಲ್ಲಿ ಇದ್ದವು. ರೈತನು ಸರ್ಪದ ಮರಿಯನ್ನು ತೆಗೆದುಕೊಂಡು ಮನೆಗೆ ಬರುತ್ತಿದ್ದಂತೆ ಅತ್ತಕಡೆ ನಾಗಿಣಿ ಸರ್ಪವು ತನ್ನ ಹುತ್ತದ ಕಡೆಗೆ ಬಂದಿತು. ತನ್ನ ಪತಿ ಸರ್ಪವು ಒಂದು ಕಡೆ ತುಂಡಾಗಿ ಸತ್ತು ಬಿದ್ದಿದ್ದನ್ನು ನೋಡಿ ನಾಗಿನಿಗೆ ತುಂಬಾ ದುಃಖವಾಯಿತು. ಅದು ಕೂಗಾಡಿತು. ಆದರೆ ಏನೂ ಮಾಡುವ ಹಾಗಿರಲಿಲ್ಲ. ಈಗ ನಾಗಿನಿಯು ಹುತ್ತದ ಒಳಗಡೆ ನುಗ್ಗಿತು. ತನ್ನ ಮರಿಯನ್ನು ಹುಡುಕಾಡ ತೊಡಗಿತು. ನಾಗಿನಿಗೆ ಆ ಮರಿ ಕೂಡ ಸಿಗಲಿಲ್ಲ. ನಾಗಿನಿಗೆ ಇನ್ನೂ ದುಃಖವಾಯಿತು. ತುಂಬಾ ಅಳುತ್ತಾ ರೋದಿಸುತ್ತಾ ಕೂಗಾಡಿದಳು. ಏಕೆಂದರೆ ನಾಗಿನಿಯ ಇಡೀ ಪರಿವಾರವೇ ಸರ್ವನಾಶವಾಗಿತ್ತು. ಒಂದು ಕಡೆ ಅವಳ ಪತಿ ಸತ್ತು ಬಿದ್ದಿದ್ದನು, ಮತ್ತೊಂದು ಕಡೆ ಅವಳ ಪುತ್ರನೂ ಮಾಯವಾಗಿದ್ದನು. ಈಗ ನಾಗಿನಿ ಯೋಚಿಸತೊಡಗಿದಳು. ಯಾರು ನನ್ನ ಪತಿಯನ್ನು ಕೊಂದಿದ್ದಾರೋ ಅವರೇ ನನ್ನ ಮಗುವನ್ನು ಕೂಡ ಕೊಂದಿರಬೇಕು. ಇದನ್ನೇ ಯೋಚಿಸುತ್ತಾ ನಾಗಿನಿಯು ಇನ್ನೂ ಜೋರು ಜೋರಾಗಿ ರೋದಿಸತೊಡಗಿದಳು. ಅವಳು ಎಷ್ಟೇ ಅತ್ತರೂ ಕೂಗಾಡಿದರೂ ಅವಳ ಪತಿ ಮರಳಿ ಬರುವುದಿಲ್ಲ, ಅಥವಾ ಅವಳ ಪುತ್ರನೂ ಕೂಡ ಸಿಗುವುದಿಲ್ಲ. ಕೊನೆಯಲ್ಲಿ ನಾಗಿನಿ ಕೋಪಗೊಂಡು ಒಂದು ಪ್ರತಿಜ್ಞೆಯನ್ನು ತೆಗೆದುಕೊಂಡಳು. ತನ್ನ ಪತಿಯ ಸತ್ತ ಶರೀರದ ಮುಂದೆ ಹೋಗಿ, ಯಾರೇ ನನ್ನ ಪತಿಯನ್ನು ನನ್ನ ಪುತ್ರನನ್ನು ಕೊಂದಿರಲಿ ಅವರ ಭವಿಷ್ಯವನ್ನು ನಿರ್ವಂಶ ಮಾಡುತ್ತೇನೆ, ಅವರ ಪರಿವಾರದಲ್ಲಿ ಒಬ್ಬರನ್ನು ಉಳಿಸುವುದಿಲ್ಲ ಎಂದು ನಾಗಿನಿಯು ಪ್ರತಿಜ್ಞೆಗೈದಳು. ನಂತರ ನಾಗಿನಿಯು ತನ್ನ ಪತಿ ಹಾಗೂ ಪುತ್ರನನ್ನು ಹತ್ಯೆಗೈದವರನ್ನು ಹುಡುಕಲು ಪ್ರಾರಂಭಿಸಿತು. ರೈತನು ಮಾರನೇ ದಿನ ಮತ್ತೆ ತನ್ನ ಹೊಲಕ್ಕೆ ಬಂದನು. ಉಳುಮೆ ಮಾಡದೆ ಉಳಿದಿರುವ ಜಮೀನನ್ನು ಅಗಿಯಲು ಶುರು ಮಾಡಿದನು. ಯಾವ ಗುದ್ದಲಿಯಿಂದ ಗಂಡು ಸರ್ಪದ ಮೃತ್ಯುವಾಗಿತ್ತೋ ಅದೇ ಗುದ್ದಲಿಯಿಂದ ಭೂಮಿಯನ್ನು ಅಗೆಯಲು ಆರಂಭಿಸಿದನು. ಆ ಗುದ್ದಲಿಗೆ ಸರ್ಪದ ರಕ್ತ ಬಡೆದಿತ್ತು. ವೀಕ್ಷಕರೇ, ಇಂದು ನಾಗಿನಿಯು ಕೂಡ ಅದೇ ಹುತ್ತದ ಮೇಲೆ ಕುಳಿತುಕೊಂಡಿತ್ತು. ತನ್ನ ಪತಿಯ ಶವದ ಸುತ್ತಮುತ್ತ ಸುತ್ತಾಡುತ್ತಿತ್ತು. ರೈತನು ಗುದ್ದಲಿಯನ್ನು ತೆಗೆದುಕೊಂಡು ನೆಲವನ್ನು ಅಗಿಯುತ್ತಿದ್ದಂತೆ ನಾಗಿನಿಯ ದೃಷ್ಟಿಯು ಆ ಗುದ್ದಲಿಯ ಮೇಲೆ ಬಿದ್ದಿತ್ತು. ಆ ಗುದ್ದಲಿಗೆ ರಕ್ತ ಬಡಿದಿರುವುದನ್ನು ನೋಡಿದಳು. ಗುದ್ದಲಿಗೆ ಬಡಿದ ರಕ್ತವನ್ನು ನೋಡಿ ನಾಗಿನಿ ಯೋಚಿಸತೊಡಗಿದಳು. ಈ ರೈತನೇ ನನ್ನ ಗಂಡನನ್ನು ಹಾಗೂ ನನ್ನ ಮಗನನ್ನು ಕೊಂದಿರಬೇಕು. ಈಗ ನಾಗಿನಿಗೆ ತನ್ನ ಪುತ್ರ ಹಾಗೂ ಪತಿಯ ಕೊಲೆಗಾರ ಯಾರೆಂದು ತಿಳಿಯಿತು. ಈಗ ನಾಗಿನಿಯು ತನ್ನ ಪ್ರತಿಜ್ಞೆಯನ್ನು ಈಡೇರಿಸಿಕೊಳ್ಳಲು ಶುರುವಿಟ್ಟುಕೊಂಡಳು. ಈಗ ನಾಗಿನಿ ಯೋಚಿಸಿದಳು, ಎಲ್ಲಕ್ಕೂ ಮೊದಲು ಈ ರೈತನ ಮನೆಯನ್ನು ಹುಡುಕುತ್ತೇನೆ. ಇದಾದ ಮೇಲೆ ಇವನ ಪರಿವಾರದಲ್ಲಿ ಯಾರೆಲ್ಲ ಸದಸ್ಯರಿದ್ದಾರೆ, ಅವರನ್ನೆಲ್ಲ ಒಬ್ಬೊಬ್ಬರನ್ನ ಕಚ್ಚಿ ಸಾಯಿಸುತ್ತೇನೆ. ಒಬ್ಬೊಬ್ಬರಂತೆ ಎಲ್ಲರನ್ನೂ ಮೃತ್ಯುಶಯ್ಯದಲ್ಲಿ ಮಲಗಿಸುತ್ತೇನೆ. ಈ ರೀತಿಯಲ್ಲಿ ನಾಗಿನಿಯು ಒಂದು ರಣನೀತಿಯನ್ನು ರೂಪಿಸಿದಳು. ಸಂಜೆಯಾಗುತ್ತಿದ್ದಂತೆ ರೈತನು ತನ್ನ ಹೊಲದಿಂದ ಮನೆಗೆ ಮರಳಿ ಬರಲು ಶುರುಮಾಡಿದನು. ನಾಗಿನಿಯು ಕೂಡ ಅವನನ್ನು ಹಿಂಬಾಲಿಸಿದಳು. ರೈತನು ತನ್ನ ಮನೆಯ ಒಳಗಡೆ ಹೋದನು. ಇತ್ತ ನಾಗಿಣಿ ಕೂಡ ಅವನನ್ನು ಹಿಂಬಾಲಿಸಿ ಬಂದಿದ್ದಳು. ಆದರೆ ರೈತನ ಪತ್ನಿಯು ಬಾಗಿಲನ್ನು ಮುಚ್ಚಿದಳು. ಈಗ ನಾಗಿನಿಯು ರೈತನ ಮನೆಯೊಳಗೆ ಪ್ರವೇಶ ಮಾಡಲು ದಾರಿಯನ್ನು ಹುಡುಕತೊಡಗಿತ್ತು. ಆದರೆ ಒಳಗೆ ನುಸುಳಲು ಯಾವುದೇ ದಾರಿಯೂ ನಾಗಿನಿಗೆ ಕಾಣಿಸುವುದಿಲ್ಲ. ಈಗ ನಾಗಿನಿಯು ಯಾವುದೇ ಉಪಾಯವಿಲ್ಲದೆ ಮರೆಯಲ್ಲಿ ಕುಳಿತು ರೈತನ ಬರುವಿಕೆಗಾಗಿ ಕಾಯತೊಡಗಿತ್ತು. ಯಾವಾಗ ರೈತ ಬಾಗಿಲು ತೆರೆಯುತ್ತಾನೆ, ಯಾವಾಗ ನಾನು ಇವನ ಮನೆಯೊಳಗೆ ಪ್ರವೇಶಿಸುತ್ತೇನೆ ಎಂದು ಕಾತುರದಿಂದ ಕಾಯತೊಡಗಿತ್ತು. ಸ್ವಲ್ಪ ಹೊತ್ತಿನ ನಂತರ ರೈತನ ಪತ್ನಿಯು ಮನೆಯ ಬಾಗಿಲನ್ನು ತೆರೆದಳು. ಯಾವುದೋ ಕೆಲಸಕ್ಕಾಗಿ ಮನೆಯಿಂದ ಹೊರಗೆ ಹೋದಳು. ಇದೇ ಒಳ್ಳೆಯ ಅವಕಾಶವೆಂದು ನಾಗಿನಿಯು ರೈತನ ಮನೆಯನ್ನು ಪ್ರವೇಶಿಸಿದಳು. ನಾಗಿನಿಯು ರೈತನ ಮನೆಯೊಳಗೆ ಪ್ರವೇಶಿಸಿದಾಗ ತಕ್ಷಣ ಅವಳಿಗೆ ರೈತನ ಚಿಕ್ಕ ಮಗ ಕಾಣಿಸಿದನು. ಅವನು ತೊಟ್ಟಿಲಲ್ಲಿ ಆಟವಾಡುತ್ತಿದ್ದನು. ಈಗ ನಾಗಿಣಿ ಯೋಚಿಸತೊಡಗಿದಳು, ನಾನೇಕೆ ಎಲ್ಲಕ್ಕೂ ಮೊದಲು ಈ ರೈತನ ಮಗನನ್ನೇ ಕೊಲ್ಲಬಾರದು? ಏಕೆಂದರೆ ಪುತ್ರವಿಯೋಗ ಏನೆಂದು ಈ ರೈತನಿಗೂ ಕೂಡ ಅರ್ಥವಾಗಲಿ. ಹೀಗೆ ಯೋಚಿಸುತ್ತಾ ನಾಗಿನಿಯು ರೈತನ ಪುತ್ರನ ತೊಟ್ಟಿಲ ಕಡೆಗೆ ಸಾಗಿ ಬಂದಳು. ತೊಟ್ಟಿಲನ್ನು ಏರಿ ರೈತನ ಪುತ್ರನಿಗೆ ಕಚ್ಚಿತು. ರೈತನ ಪುತ್ರನಿಗೆ ಕಚ್ಚಿದ ನಂತರ ನಾಗಿನಿಯು ಮನೆಯಿಂದ ಹೊರಹೋದಳು. ನಾಗಿನಿಯು ಮನೆಯಿಂದ ಹೊರಗೆ ಹೋಗುತ್ತಿರುವಾಗ ರೈತನ ದೃಷ್ಟಿಯು ನಾಗಿನಿಯ ಮೇಲೆ ಬಿತ್ತು. ಯಾವುದೋ ಒಂದು ಸರ್ಪವು ನನ್ನ ಮನೆಯಿಂದ ಹೊರಹೋಗುತ್ತಿದೆ ಎಂದು ಅಂದುಕೊಂಡು ರೈತನು ತನ್ನ ಮನಸ್ಸಿನಲ್ಲಿ ಯೋಚಿಸತೊಡಗಿದನು. ನನ್ನ ಕೈಯಾರೆ ಪ್ರಾಣವನ್ನು ಕಳೆದುಕೊಂಡ ಆ ಗಂಡು ಸರ್ಪದ ಪತ್ನಿಯೇ ಈ ನಾಗಿನೇ ಆಗಿರಬಹುದು. ಅದು ಈಗ ನನ್ನನ್ನು ಮನೆಯವರೆಗೂ ಹುಡುಕಿಕೊಂಡು ಬಂದಿದೆ. ಇದರ ಅರ್ಥ ಇದು ನನ್ನ ಮಗುವಿಗೆ ಏನೋ ತೊಂದರೆಯನ್ನುಂಟು ಮಾಡಿದೆ. ಹೀಗೆ ಯೋಚಿಸುತ್ತಾ ತನ್ನ ಮಗುವಿನ ತೊಟ್ಟಿಲ ಕಡೆಗೆ ನಡೆದನು. ಆಗಲೇ ರೈತನ ಪತ್ನಿ ಕೂಡ ಮನೆಗೆ ಬಂದಳು. ಅವಳು ಕೂಡ ನಾಗಿನಿಯನ್ನು ತನ್ನ ಮನೆಯಿಂದ ಹೊರಹೋಗುವುದನ್ನು ನೋಡಿದಳು. ರೈತನ ಪತ್ನಿಯು ಕೂಡ ಯೋಚಿಸತೊಡಗಿದಳು. ಅವಶ್ಯವಾಗಿ ಈ ನಾಗಿಣಿ ನನ್ನ ಪುತ್ರನಿಗೆ ಏನೋ ತೊಂದರೆ ಮಾಡಿರಬೇಕು. ಹೀಗೆ ಯೋಚಿಸುತ್ತಾ ರೈತನ ಪತ್ನಿಯು ಕೂಡ ಮಗುವಿನ ತೊಟ್ಟಿಲ ಕಡೆಗೆ ಓಡಿ ಬಂದಳು. ಇಬ್ಬರು ಪತಿ ಪತ್ನಿಯರು ನಾಗಿಣಿ ಅವರ ಪುತ್ರನನ್ನು ಕಚ್ಚಿರುವುದನ್ನು ನೋಡಿ ಕೂಗಿಕೊಂಡರು. ತಮ್ಮ ಪುತ್ರನನ್ನು ಮಡಿಲಲ್ಲಿ ಎತ್ತಿಕೊಂಡು ಅತ್ತ ಇತ್ತ ಓಡಾಡತೊಡಗಿದರು. ಯಾವ ರಾಜವೈದ್ಯರಲ್ಲಿ ಇವನಿಗೆ ಉಪಚಾರ ಮಾಡಿಸಬೇಕು ಎಂದು ಯೋಚಿಸಿದರು. ಆದರೆ ಇಷ್ಟೊಂದು ರಾತ್ರಿಯಲ್ಲಿ ಯಾವ ರಾಜವೈದ್ಯರ ಬಳಿಗೆ ಹೋಗುವುದು ಎಂದು ಅವರಿಗೂ ಕೂಡ ತೋಚಲಿಲ್ಲ. ಆ ಕಾಲದಲ್ಲಿ ಯಾವುದೇ ಆಸ್ಪತ್ರೆ ಇರಲಿಲ್ಲ.
ಯಾವುದೇ ಔಷಧಿ ಕೂಡ ಇರಲಿಲ್ಲ. ಕೇವಲ ರಾಜವೈದ್ಯರು ಮಾತ್ರ ಇರುತ್ತಿದ್ದರು. ಕೆಲವೇ ಸಮಯದಲ್ಲಿ ರೈತನ ಪುತ್ರನಿಗೆ ವಿಷವು ಏರಿತು. ಪುತ್ರನ ಬಾಯಿಂದ ನೊರೆ ಹೊರಹೊರ ಬರಲು ಶುರುವಾಯಿತು. ಇಡೀ ದೇಹವು ನೀಲಿ ಬಣ್ಣಕ್ಕೆ ತಿರುಗಿತು. ನಿಧಾನವಾಗಿ ರೈತನ ಮಗನ ಪ್ರಾಣಪಕ್ಷಿಯು ಹಾರಿಹೋಯಿತು. ಇಬ್ಬರು ಪತಿ ಪತ್ನಿಯರು ತುಂಬಾ ಅತ್ತರು. ಆದರೆ ಈಗ ಏನು ಮಾಡುವ ಹಾಗಿರಲಿಲ್ಲ. ವೀಕ್ಷಕರೇ, ಕೊನೆಯಲ್ಲಿ ಅವರು ತಮ್ಮ ಪುತ್ರನ ಅಂತ್ಯ ಸಂಸ್ಕಾರವನ್ನು ಮಾಡಿದರು. ತಮ್ಮ ಹೃದಯವನ್ನು ಕಲ್ಲು ಮಾಡಿಕೊಂಡು ಗಂಡ ಹೆಂಡತಿ ಇಬ್ಬರು ಯೋಚಿಸತೊಡಗಿದರು. ನಾಗಿಣಿಯು ತನ್ನ ಸೇಡನ್ನು ತೀರಿಸಿಕೊಂಡಿದ್ದಾಳೆ. ತನ್ನ ಪತಿಯ ಬದಲಾಗಿ ನನ್ನ ಪುತ್ರನನ್ನು ಕೊಂದಿದ್ದಾಳೆ. ಅದರಿಂದ ನಾಗಿಣಿಯ ದ್ವೇಷ ಕೊನೆಯಾಗಿದೆ. ಈಗ ನಾವು ನಾಗಿಣಿಯ ಪುತ್ರನನ್ನೇ ನಮ್ಮ ಮಗನೆಂದು ತಿಳಿದುಕೊಂಡು ನಮ್ಮ ಉಳಿದ ಜೀವನವನ್ನು ಕಳೆಯಬೇಕು. ಏಕೆಂದರೆ ನಾಗಿಣಿಯ ಪುತ್ರನು ನಮ್ಮ ಬಳಿಯೇ ಇದ್ದಾನೆ. ಅವನ ಪಾಲನೆ ಪೋಷಣೆ ಮಾಡುವ ಜವಾಬ್ದಾರಿಯು ನಮ್ಮದೇ ಆಗಿದೆ. ವೀಕ್ಷಕರೇ, ಈಗ ರೈತ ಹಾಗೂ ಆತನ ಹೆಂಡತಿ ನಾಗಿಣಿಯ ಪುತ್ರನನ್ನು ಪ್ರೀತಿಸತೊಡಗಿದರು. ಅವನ ಚಿಕ್ಕ ಚಿಕ್ಕ ಅವಶ್ಯಕತೆಗಳನ್ನು ನೆರವೇರಿಸುತ್ತಿದ್ದರು. ತುಂಬಾ ಚೆನ್ನಾಗಿ ನಾಗಿಣಿಯ ಮಗನನ್ನು ನೋಡಿಕೊಳ್ಳುತ್ತಿದ್ದರು. ಹೀಗೆ ಇಬ್ಬರು ಪತಿ ಪತ್ನಿಯರು ನಾಗಿಣಿಯ ಮಗನ ಸೇವೆಯಲ್ಲಿ ನಿರತರಾದರು ಮತ್ತು ಅದನ್ನೇ ತಮ್ಮ ಪುತ್ರನೆಂದು ಒಪ್ಪಿಕೊಂಡರು. ಕೆಲವು ದಿನಗಳ ನಂತರ ನಾಗಿಣಿ ಮತ್ತೆ ರೈತನ ಮನೆಗೆ ಬಂದಳು. ಈ ಬಾರಿ ನಾಗಿಣಿಯು ರೈತನ ಪ್ರಾಣವನ್ನೇ ತೆಗೆಯುತ್ತೇನೆ ಎಂದು ಯೋಚಿಸಿಕೊಂಡು ಬಂದಿದ್ದಳು. ರೈತನು ನನ್ನ ಗಂಡನನ್ನು ಹತ್ಯೆ ಮಾಡಿದ್ದಾನೆ, ನನ್ನ ಪುತ್ರನನ್ನು ಕೊಂದಿದ್ದಾನೆ, ನಾನು ಅವನನ್ನೇ ಇಂದು ಕಚ್ಚಿ ಸಾಯಿಸುತ್ತೇನೆ. ಹೀಗೆ ಯೋಚಿಸುತ್ತಾ ನಾಗಿಣಿಯು ರೈತನ ಮನೆಗೆ ಮತ್ತೆ ಪ್ರವೇಶ ಮಾಡಿದಳು. ನಾಗಿಣಿಯು ರೈತನ ಮನೆಗೆ ಪ್ರವೇಶ ಮಾಡುತ್ತಿದ್ದಂತೆ ರೈತ ಹಾಗೂ ರೈತನ ಪತ್ನಿ ಒಂದು ಚಿಕ್ಕ ಸರ್ಪದ ಮರೆಗೆ ತುಂಬಾ ಪ್ರೀತಿಯಿಂದ ಹಾಲನ್ನು ಕುಡಿಸುತ್ತಿದ್ದರು. ಮ ಮ ಎಂದು ಕರೆಯುತ್ತಾ ನಾಗಿಣಿಯ ಪುತ್ರನಿಗೆ ಹಾಲನ್ನು ಕುಡಿಸುತ್ತಿದ್ದರು. ರೈತ ಹಾಗೂ ರೈತನ ಪತ್ನಿ ಇಬ್ಬರೂ ನನ್ನ ಪುತ್ರನಿಗೆ ಹಾಲನ್ನು ಕುಡಿಸುತ್ತಿದ್ದಾರೆ. ನಾಗಿಣಿಯು ತನ್ನ ಪುತ್ರನನ್ನು ಗುರುತು ಹಿಡಿದಳು ಮತ್ತು ಯೋಚಿಸತೊಡಗಿದಳು. ಇವನು ನನ್ನ ಪುತ್ರನೇ ಆಗಿದ್ದಾನೆ. ನನ್ನ ಪುತ್ರನನ್ನು ರೈತ ಹಾಗೂ ರೈತನ ಹೆಂಡತೆ ಇಬ್ಬರು ಮಗನಂತೆ ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದಾರೆ. ಮಗನ ಪ್ರೀತಿಯನ್ನು ನೀಡುತ್ತಿದ್ದಾರೆ. ಇದನ್ನು ನೋಡಿ ನಾಗಿಣಿಯು ಅಚ್ಚರಿಗೊಂಡಳು ಮತ್ತು ಮನದಲ್ಲೇ ಮರುಗತೊಡಗಿದಳು. ನಾನಂತೂ ಈ ಮನೆಗೆ ಸೇಡನ್ನು ತೀರಿಸಿಕೊಳ್ಳುವ ಉದ್ದೇಶದಿಂದ ಬಂದಿದ್ದೆ. ಈ ರೈತನ ಇಡೀ ಪರಿವಾರವನ್ನು ಕೊನೆಗಾಣಿಸಬೇಕು, ಇವರನ್ನು ಇನ್ನಿಲ್ಲದಂತೆ ಮಾಡಬೇಕು ಎಂದು ಸೇಡಿಗಾಗಿ ಹಾತೊರೆಯುತ್ತಿದ್ದೆ. ಆದರೆ ರೈತ ಹಾಗೂ ರೈತನ ಹೆಂಡತಿಯಂತೂ ತುಂಬಾ ದಯಾಳು ಆಗಿದ್ದಾರೆ. ಇವರು ತುಂಬಾ ಧಾರ್ಮಿಕ ಪ್ರವೃತ್ತಿ ಉಳ್ಳವರಾಗಿದ್ದಾರೆ. ಅವರು ನನ್ನ ಪುತ್ರನನ್ನು ತಮ್ಮ ಪುತ್ರನಂತೆ ಸಾಕಿಸಲುಹುತ್ತಿದ್ದಾರೆ. ಈ ದೃಶ್ಯವನ್ನು ನೋಡಿ ನಾಗಿಣಿಯು ಅಳತೊಡಗಿದಳು. ತನ್ನ ಕಣ್ಣಿನಿಂದ ಕಣ್ಣೀರನ್ನು ಸುರಿಸಿದಳು. ತಾನು ಮಾಡಿದ ಕಾರ್ಯಕ್ಕೆ ಪಶ್ಚಾತ್ತಾಪ ಪಟ್ಟಳು. ವೀಕ್ಷಕರೇ, ಈಗ ನಾಗಿಣಿಯು ರೈತನ ಮನೆಯಿಂದ ಹೊರಬಂದಳು. ತನ್ನ ಪತಿಯ ಮೃತ ಶರೀರದ ಬಳಿ ಹೋಗಿ ತನ್ನ ಪತಿಯಲ್ಲಿ ಹೇಳತೊಡಗಿದಳು.
ಓ ಪ್ರಿಯ, ನನ್ನಿಂದ ಬಹುದೊಡ್ಡ ತಪ್ಪಾಗಿದೆ. ಬಹುಶಃ ಯಾವುದೋ ಒಂದು ಪ್ರಮಾದದಿಂದ ರೈತನಿಂದ ನಿಮ್ಮ ಸಾವು ಸಂಭವಿಸಿರಬಹುದು. ಯಾವುದೋ ದುರ್ಘಟನೆಗೆ ನೀವು ತುತ್ತಾಗಿರಬಹುದು. ಆದರೆ ನಾನು ಉದ್ದೇಶಪೂರ್ವಕವಾಗಿ ರೈತನ ಮಗನನ್ನು ಸಾವಿನ ಮನೆಗೆ ಕಳಿಸಿದ್ದೇನೆ. ಇದರಿಂದಾಗಿ ನಾನು ಈಗ ತುಂಬಾ ಕೊರಗುತ್ತಿದ್ದೇನೆ, ಪಶ್ಚಾತ್ತಾಪ ಪಡುತ್ತಿದ್ದೇನೆ. ರೈತ ಹಾಗೂ ರೈತನ ಪತ್ನಿ ಇಬ್ಬರು ಧಾರ್ಮಿಕ ಪ್ರವೃತ್ತಿಯುಳ್ಳವರಾಗಿದ್ದಾರೆ. ಅವರಿಬ್ಬರೂ ನಮ್ಮ ಪುತ್ರನನ್ನು ತಮ್ಮ ಪುತ್ರನಂತೆ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದಾರೆ. ಈಗ ನಾಗಿನಿಯು ತುಂಬಾ ಪಶ್ಚಾತ್ತಾಪ ಪಟ್ಟಳು. ತಾನು ಮಾಡಿದ ಕೃತ್ಯ ಸತ್ಯಕ್ಕೆ ಮರುಗಿದಳು. ಈಗ ಒಂದೆರಡು ದಿನಗಳ ನಂತರ ನಾಗಿನಿಯು ರೈತನ ಮನೆಗೆ ಬಂದಳು. ಈ ಬಾರಿ ನಾಗಿಣಿ ವಾಸ್ತವದಲ್ಲಿ ರೈತ ಹಾಗೂ ರೈತನ ಪತ್ನಿಯು ತನ್ನ ಮಗನನ್ನು ನಿಜವಾಗಿಯೂ ಪ್ರೀತಿಸುತ್ತಿದ್ದಾರೆಯೇ ಅಥವಾ ಯಾವುದಾದರೂ ನಾಟಕ ಆಡುತ್ತಿದ್ದಾರೆಯೇ ಎನ್ನುವುದನ್ನು ನಾನು ಸರಿಯಾಗಿ ನೋಡಬೇಕು ಎಂದು ಅಂದುಕೊಂಡಿತ್ತು. ನಾಗಿಣಿ ಬಂದು ನೋಡಿತು. ವಾಸ್ತವದಲ್ಲಿ ರೈತ ಹಾಗೂ ರೈತನ ಪತ್ನಿಯು ಯಾವ ರೀತಿಯಲ್ಲಿ ನಾಗಿನಿಯ ಮಗುವಿನೊಂದಿಗೆ ಮಾತನಾಡುತ್ತಿದ್ದರು ಎಂದರೆ, ನಮಗೆ ಇದ್ದ ಒಬ್ಬ ಮಗನು ಕೂಡ ಇನ್ನಿಲ್ಲವಾದನು. ಈಗ ನಮ್ಮ ಪುತ್ರ ಇವನೇ. ಈಗ ಇವನೇ ನಮ್ಮ ಮಗನಾಗಿದ್ದಾನೆ. ನಾವೀಗ ಈ ಮಗುವಿಗಾಗಿ ನಮ್ಮ ಜೀವನವನ್ನು ಕಳೆಯುತ್ತೇವೆ ಎಂದು ಹೇಳಿಕೊಳ್ಳುತ್ತಿರುವುದನ್ನು ಕೇಳಿ ನಾಗಿನಿಯು ಆಶ್ಚರ್ಯಚಕಿತಳಾದಳು. ಈಗ ನಾಗಿನಿಗೆ ಸಂಪೂರ್ಣ ವಿಶ್ವಾಸ ಮೂಡಿತು. ರೈತ ದಂಪತಿಗಳು ಯಾವುದೇ ಷರತ್ತಿಲ್ಲದೆ ತಮ್ಮ ಮಗುವನ್ನು ಪ್ರೀತಿಸುತ್ತಿದ್ದಾರೆ, ತಮ್ಮ ಪುತ್ರನಂತೆ ನೋಡಿಕೊಳ್ಳುತ್ತಿದ್ದಾರೆ. ಈಗ ನಾಗಿನಿಯು ತಾನು ರೈತನ ಪುತ್ರನನ್ನು ಉದ್ದೇಶಪೂರ್ವಕವಾಗಿ ಕೊಂದಿದ್ದೇನೆ ಎಂದು ತನ್ನ ತಪ್ಪಿನ ಪ್ರಾಯಶ್ಚಿತ್ತಕ್ಕಾಗಿ ಯೋಚಿಸತೊಡಗಿದಳು ಮತ್ತು ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು ಅವಳು ಓಡೋಡಿ ಶಿವನ ಮಂದಿರಕ್ಕೆ ಬಂದಳು. ಭೋಲೆನಾಥನ ಮಂದಿರವನ್ನು ಸುತ್ತು ಹಾಕತೊಡಗಿದಳು. ವೀಕ್ಷಕರೇ, ನಾಗ ಹಾಗೂ ನಾಗಿಣಿ ಇಬ್ಬರು ಭೋಲೆನಾಥನ ಪರಮ ಭಕ್ತರಾಗಿದ್ದಾರೆ ಎಂದು ಹೇಳಲಾಗುತ್ತದೆ. ಒಂದು ವೇಳೆ ನಾಗ ಹಾಗೂ ನಾಗಿನಿಯು ದೇವಾದಿದೇವ ಮಹಾದೇವನಲ್ಲಿ ಬೇಡಿಕೊಂಡರೆ ಅವರು ನಾಗ ಹಾಗೂ ನಾಗಿನಿಯ ಇಚ್ಛೆಯನ್ನು ಪೂರ್ಣಗೊಳಿಸುತ್ತಾರೆ. ಈಗ ನಾಗಿನಿಯು ಪರಶಿವನ ಪೂಜೆಯನ್ನು ಮಾಡಲು ಆರಂಭಿಸಿದಳು. ಭೋಲೆನಾಥನ ಸೇವೆಯನ್ನು ಆರಂಭಿಸಿದಳು. ಈಗ ನಾಗಿನಿಯು ಮಹಾದೇವನಲ್ಲಿ ಕೇವಲ ಒಂದೇ ಒಂದು ವರವನ್ನು ಬೇಡಿಕೊಂಡಳು. ಹೇ ಭೋಲೆನಾಥ, ನಾನು ತಿಳಿದೋ ತಿಳಿಯದೆಯೋ ರೈತನ ಮಗನನ್ನು ಕೊಂದಿದ್ದೇನೆ. ಈಗ ನನ್ನ ಆಸೆ ಏನೆಂದರೆ ರೈತ ದಂಪತಿಗಳಿಗೆ ಯಾವುದಾದರೂ ದಾರಿಯಿಂದ ಒಬ್ಬ ಪುತ್ರನ ಪ್ರಾಪ್ತಿಯಾಗಲಿ ಎಂದು ಬಯಸಿದ್ದೇನೆ. ಆ ನಾಗಿನಿಯ ಮೊರೆಯನ್ನು ಭಗವಂತ ಪರಶಿವನು ಆಲಿಸಿದನು. ಕೆಲವು ದಿನಗಳ ನಂತರ ಪಂಡಿತ ದಂಪತಿಗಳು ಒಂದು ನವಜಾತ ಶಿಶುವನ್ನು ತೆಗೆದುಕೊಂಡು ರೈತನ ಮನೆಗೆ ಓಡಿಬಂದರು. ರೈತನಲ್ಲಿ ಹೇಳಿದರು, ಅಣ್ಣ, ನಮ್ಮ ಹಿಂದೆ ಕೆಲವು ಗುಂಡಗಳು ನಮ್ಮನ್ನು ಅಟ್ಟಿಸಿಕೊಂಡು ಬರುತ್ತಿದ್ದಾರೆ. ಆ ಗುಂಡಗಳು ನಮ್ಮ ಪುತ್ರನನ್ನು ಹಾಗೂ ನಮ್ಮನ್ನು ಕೂಡ ಕೊಂದುಬಿಡುತ್ತಾರೆ. ಸ್ವಲ್ಪ ಹೊತ್ತಿನವರೆಗೆ ನೀವು ನಮ್ಮ ಪುತ್ರನನ್ನು ನೋಡಿಕೊಳ್ಳಿ. ಹೀಗೆ ಹೇಳಿ ಪಂಡಿತ ದಂಪತಿಗಳು ಮಗುವನ್ನು ರೈತರ ದಂಪತಿಗಳ ಮಡಿಲಿಗೆ ಹಾಕಿದರು ಮತ್ತು ಅಲ್ಲಿಂದ ಓಡಿಹೋದರು. ರೈತ ಹಾಗೂ ರೈತನ ಪತ್ನಿ ಪಂಡಿತರ ಪುತ್ರನನ್ನು ತಮ್ಮ ಮಡಿಲಲ್ಲಿ ಎತ್ತಿಕೊಂಡರು ಮತ್ತು ಮನೆಯ ಒಳಗೆ ಹೊರಟು ಬಂದರು. ಮಾರನೇ ದಿನ ರೈತನು ಹೊಲಗೆ ಕೆಲಸ ಮಾಡಲು ಹೋಗುತ್ತಿದ್ದಾಗ ಹೊಲದಲ್ಲಿ ಪಂಡಿತರು ಹಾಗೂ ಪಂಡಿತರ ಪತ್ನಿ ಇಬ್ಬರೂ ಸತ್ತು ಬಿದ್ದಿರುವುದನ್ನು ನೋಡಿದನು. ಇದನ್ನು ನೋಡಿ ರೈತನಿಗೆ ತುಂಬಾ ದುಃಖವಾಯಿತು ಮತ್ತು ಯೋಚಿಸತೊಡಗಿದನು. ಯಾವ ಪಂಡಿತ ದಂಪತಿಗಳು ನಮಗೆ ಮಗುವನ್ನು ನೀಡಿದರೋ ಅವರು ಈಗ ಈ ಪ್ರಪಂಚವನ್ನು ಬಿಟ್ಟು ಹೊರಟು ಹೋಗಿದ್ದಾರೆ. ಈಗ ರೈತನು ಪಂಡಿತ ದಂಪತಿಗಳಿಬ್ಬರ ಅಂತ್ಯ ಸಂಸ್ಕಾರವನ್ನು ಮಾಡಿದನು. ಇದಾದ ಮೇಲೆ ರೈತ ಹಾಗೂ ರೈತನ ಹೆಂಡತಿ ಇಬ್ಬರು ಪಂಡಿತರ ಪುತ್ರನ ಪಾಲನೆ ಪೋಷಣೆ ಮಾಡಿದರು. ಅವನನ್ನು ತಮ್ಮ ಪುತ್ರನೆಂದು ಒಪ್ಪಿಕೊಂಡರು. ಈಗ ಒಂದು ದಿನ ನಾಗಿನಿಯು ರೈತನ ಮನೆಗೆ ಬಂದು ನೋಡಿದಳು. ರೈತನು ತನ್ನ ಇಬ್ಬರು ಪುತ್ರರಿಗೆ ಊಟ ಮಾಡಿಸುತ್ತಿದ್ದನು. ಅಂದರೆ ನಾಗಿನಿಯ ಪುತ್ರನಿಗೂ ಊಟ ಮಾಡಿಸುತ್ತಿದ್ದನು ಮತ್ತು ಪಂಡಿತರ ಪುತ್ರನಿಗೂ ಕೂಡ ಊಟ ಮಾಡಿಸುತ್ತಿದ್ದನು. ನಾಗಿನಿಯು ಈ ದೃಶ್ಯವನ್ನು ನೋಡಿ ತುಂಬಾ ಖುಷಿಯಾದಳು. ನಾಗಿನಿಯು ಯೋಚಿಸಿದಳು, ವಾಸ್ತವದಲ್ಲಿ ರೈತನು ಒಬ್ಬ ಧರ್ಮಾತ್ಮ ವ್ಯಕ್ತಿಯಾಗಿದ್ದಾನೆ, ಪುಣ್ಯವಂತನಾಗಿದ್ದಾನೆ ಎಂದು ಯೋಚಿಸುತ್ತಾ ನಾಗಿನಿಯು ಮರಳಿ ಹೊರಟು ಬಂದಳು. ಆದರೆ ಮತ್ತೊಮ್ಮೆ ನಾಗಿನಿಯ ಮನಸ್ಸಿನಲ್ಲಿ ಒಂದು ಯೋಚನೆ ಹೊಳೆಯಿತು. ಈಗ ನನಗೆ ಬದುಕುವ ಯಾವುದೇ ಆಸೆಯಿಲ್ಲ. ಆ ನಾಗಿನಿಯ ಬಳಿ ಒಂದು ನಾಗಮಣಿ ಇತ್ತು. ಈಗ ನಾಗಿಣಿ ನಿಧಾನವಾಗಿ ರೈತನ ಬಳಿಗೆ ಹೋಯಿತು. ರೈತನ ಬಳಿಗೆ ಹೋಗಿ ಒಬ್ಬ ಮಹಿಳೆಯ ರೂಪವನ್ನು ಧರಿಸಿದಳು ಮತ್ತು ಹೇಳಿದಳು, ಓ ರೈತ, ನಾನು ನಿನಗೆ ಒಂದು ವಸ್ತುವನ್ನು ನೀಡಲು ಬಂದಿದ್ದೇನೆ. ಈ ವಸ್ತುವನ್ನು ನೀನು ಎಚ್ಚರಿಕೆಯಿಂದ ಇಟ್ಟುಕೋ. ಈ ವಸ್ತುವು ಯಾವಾಗಲೂ ನಿನ್ನ ಮನೆಯಲ್ಲೇ ಇರಬೇಕು. ಮರೆತು ಕೂಡ ಯಾವುದೇ ಬೇರೆ ವ್ಯಕ್ತಿಗೆ ಇದನ್ನು ಕೊಡಬೇಡ. ಆಗ ಆ ನಾಗಿಣಿ ರೈತನಿಗೆ ತನ್ನ ನಾಗಮಣಿಯನ್ನು ನೀಡಿದಳು. ನಾಗಮಣಿಯನ್ನು ನೀಡಿದ ನಂತರ ಮಹಿಳೆಯ ರೂಪದಿಂದ ಅವಳು ಮತ್ತೆ ನಾಗಿನಿಯಾಗಿ ರೂಪವನ್ನು ಧರಿಸಿದಳು. ಈಗ ರೈತನಿಗೆ ಅರ್ಥವಾಯಿತು, ಈ ನಾಗಿನಿಯು ಅದೇ ನಾಗಿನಿ ಎಂದು ತಿಳಿಯಿತು. ನಾಗಿನಿಯು ತನ್ನ ಪುತ್ರನನ್ನು ತುಂಬಾ ಮುದ್ದು ಮಾಡಿದಳು ಮತ್ತು ರೈತನಿಗೆ ಹೇಳಿದಳು, ಯಾವಾಗಲೂ ನನ್ನ ಪುತ್ರನನ್ನು ಚೆನ್ನಾಗಿ ನೋಡಿಕೋ. ಆದರೂ ಅವನ ಮೇಲೆ ಅಷ್ಟೊಂದು ವಿಶ್ವಾಸವಿಡಬೇಡ. ಏಕೆಂದರೆ ನಾವು ದುಷ್ಟ ಪ್ರಜಾತಿಯ ಸಾಲೆಗೆ ಸೇರಿರುತ್ತೇವೆ. ಅದರಿಂದ ನನ್ನ ಪುತ್ರನ ಮೇಲೆ ಅಷ್ಟೊಂದು ವಿಶ್ವಾಸವಿಡಬೇಡ. ಈಗ ನನ್ನ ಪುತ್ರನು ಸ್ವಯಂ ತನ್ನನ್ನು ತಾನು ರಕ್ಷಿಸಿಕೊಳ್ಳುವಷ್ಟು ಸದೃಢನಾಗಿದ್ದಾನೆ. ಇವನು ಈಗ ದೊಡ್ಡವನಾಗಿದ್ದಾನೆ. ಒಂದು ವೇಳೆ ನನ್ನ ಪುತ್ರನು ನಿನ್ನ ಜೊತೆ ಭವಿಷ್ಯದಲ್ಲಿ ಏನಾದರೂ ತಪ್ಪು ಮಾಡಿದರೆ ನಿನ್ನ ಬಳಿ ನನ್ನ ನಾಗಮಣಿ ಇದೆ. ಒಂದು ವೇಳೆ ನನ್ನ ಪುತ್ರನು ತಪ್ಪಾಗಿ ಯಾರನ್ನಾದರೂ ಕಚ್ಚಿದರೂ ಕೂಡ ನೀನು ಈ ನಾಗಮಣಿಯನ್ನು ಆ ಕಚ್ಚಿದ ಸ್ಥಳದಲ್ಲಿ ಇಡು. ತಕ್ಷಣ ನಾಗಮಣಿಯು ವಿಷವನ್ನು ಹೀರಿಕೊಳ್ಳುತ್ತದೆ. ಆನಂತರ ಹಾವು ಕಚ್ಚಿದ ವ್ಯಕ್ತಿಯು ಪುನಃ ಬದುಕುತ್ತಾನೆ. ಪ್ರಿಯ ದರ್ಶಕರೇ, ಇಷ್ಟು ಹೇಳಿ ನಾಗಿನಿಯು ರೈತನ ಮನೆಯಿಂದ ಹೊರಟು ಹೋಯಿತು. ತನ್ನ ಪತಿಯ ಬಳಿಗೆ ಹೋಗಿ ತನ್ನ ಪ್ರಾಣವನ್ನು ತ್ಯಾಗ ಮಾಡಿತು. ಇದಾದ ಮೇಲೆ ರೈತನು ನಾಗ ಹಾಗೂ ನಾಗಿನಿ ಇಬ್ಬರ ಅಂತ್ಯ ಸಂಸ್ಕಾರವನ್ನು ಮಾಡಿದನು. ಈ ರೀತಿಯಾಗಿ ಆ ರೈತನ ಪರಿವಾರವು ಈಗ ಸಂಪೂರ್ಣವಾಯಿತು. ಇದಾದ ಮೇಲೆ ರೈತನು ಪಂಡಿತರ ಪುತ್ರ ಹಾಗೂ ನಾಗಿನಿಯ ಪುತ್ರ ಇಬ್ಬರನ್ನು ತನ್ನ ಮಕ್ಕಳಂತೆ ಪ್ರೀತಿ ಮಾಡತೊಡಗಿದನು. ಕೆಲವು ಸಮಯದ ನಂತರ ಆ ನಾಗನು ಕೂಡ ಭಗವಂತ ಪರಶಿವನ ಭಕ್ತಿಯನ್ನು ಮಾಡಲು ಶುರು ಮಾಡಿದನು. ಅವನಿಗೂ ಕೂಡ ಒಂದು ನಾಗಮಣಿ ಪ್ರಾಪ್ತಿಯಾಯಿತು. ಈಗ ನಾಗಿನಿಯ ಪುತ್ರನು ಕೂಡ ಒಮ್ಮೊಮ್ಮೆ ಮನುಷ್ಯರ ರೂಪದಲ್ಲಿ ತನ್ನ ತಂದೆ ತಾಯಿಗಳ ಬಳಿಗೆ ಬರುತ್ತಿದ್ದನು. ಈ ರೀತಿಯಲ್ಲಿ ಅವನ ಜೀವನ ಸಾಗತೊಡಗಿತು. ಆ ರೈತನ ಮನೆಯಲ್ಲಿ ಯಾವುದೇ ಧನ ಕನಕಗಳಿಗೆ ಕೊರತೆ ಇರಲಿಲ್ಲ. ಆ ರೈತನು ಯಾವಾಗಲೂ ಧರ್ಮ ಹಾಗೂ ಪುಣ್ಯ ಕಾರ್ಯಗಳಲ್ಲಿ ವಿಶ್ವಾಸವನ್ನು ಇಡುತ್ತಿದ್ದನು. ನಿಮಗೆ ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ವಂದನೆಗಳು. ಜೈ ಶ್ರೀ ಕೃಷ್ಣ.